ಏ ಅಶೋಕ, ಅಶೋಕ, ಸಂಜೆ ಆತ್ ಹೇಳಲ್ಲ, ಎಷ್ಟೊತ್ತಾತ್? ಒಂದ್ ಮಧ್ಯಾಹ್ನ ರೂಮ್ ಸೇರ್ಕೊಂಡಿ ನೀನ್, ಬಾರ್ಲ ಹೊರಗ.
ಏನ್ ಬೇ ನಿಂದ? ಸುಮ್ಮನ ನನ್ ತಲಿ ತಿಂತಿ ನೋಡ. ಏನ್ ಬೇ, ಎದಕ್ ನೀನ್ ಕಿರಿ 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 ಹಚ್ಬಿಟ್ಟಿ ಓ ಮಾರ? ಏನ್ ಬೇಕ ಅದ್ನಾರ ಹೇಳತ್ತಾಗ. ಸುಮ್ಮನ ನಮ್ ತಲಿ ತಿನ್ನಕ್ ಹೋಗ್ಬೇಡ. ಏನೋ ಒಳಗೊಂದ್ ಕೆಲಸ ಮಾಡಾಕತ್ತಿದ್ಯಾ, ಪುರ್ಸತ ಇಲ್ಲ ನೋಡ್ ನಿನಗ. ಅಲ್ಲಿ ಮೇಲ್ ಕಳಿಸ್ಬೇಕಲ್ಲೇ. ನಿಮ್ಮದು ಕಿರಿಕಿರಿ ಕೊಟ್ಟ ಕೊಟ್ಟ ಸುಳ್ಳ ಆಗ್ಲಿಲ್ಲ ಹೋಗ್ಲಿಲ್ಲ. ಎದಕ್ ಕರ್ದಿ ಹೇಳ? ಹಿಂಗಾಗೆ ಮನ್ಯಾಗ ಇರಂಗಿಲ್ಲ, ಎದಕ್ ಹೊಕ್ಕನ್ ಹೇಳ ನೀ ತಲಿ ತಿನ್ನೋದ್ಕ.
ಏ ಊರ ಅಗ್ಗದ ಬಾಡ್ಯಾ, ಕೆಲಸ ಏನು ಒಂದ್ ಮಧ್ಯಾಹ್ನ ಹೊಕ್ಕೊಂಡಿ ನೀನು ಹೊರಗೆ ಯಾಕೆ ಬರುವಲ್ಲಿ ಗೊತ್ತೈತ್ ನನಗ. ಹ ಅದು ಮಧ್ಯಾಹ್ನ ಆಕಿ ನಿಂಗಿ ಬಂದ್ ಹೇಳಿದ್ಲಲ್ಲ ಸುದ್ದಿ, ಅದನ್ನ ಕೇಳಿಗಿಳೇನೆ ಅಂತ ಅಡ್ಕೊಂಡು ಅಡ್ಕೊಂಡು ಅಡ್ಡಾಡಕತ್ತೀನಿ ಮನ್ಯಾಗ, ಗೊತ್ತಿಲ್ಲ ಮಾಡಿ ನನಗ.
ಏ ಯವ್ವ, ಸುಮ್ ಕುಂದ್ರ. ಆಕಿ ಬಂದ್ ಹೇಳಿದ್ಲಂತ, ಈಕಿ ಕೇಳಿದ್ಲಂತ. ಏನ ಏನ್ ನೋಡಿದ್ಲಕ್ಕಿ? ಏನಿಬ್ರು ಕೈ ಕೈ ಹಿಡ್ಕೊಂಡು ಕುಂತಿದ್ವಿನ? ಏನ ಅಲ್ಲೇ ಉದ್ದಕ ಬಿದ್ದಿದ್ವಿ? ಏನು ಮಾತಾಡ್ತೀರಿ ಬಾಯಿಗೆ ಬಂದಂಗ? ಮದುವೆ ಆಗಿದ್ ಹೆಣ್ಮಗಳಕ್ಕಿ, ಒಂದಿಟ್ಟು ಮರ್ಯಾದಿರ್ಲಿ.
ಗೊತ್ತಲ್ಲ ಮದುವೆ ಅದಕ್ಕೆ ಅಂತ ನಮಗೂ ಚಿಂತೆ ಹತ್ತಿದ್ದ. ನಿನಗ ನಾಚಿಕೆ ಮಾನ ಮರ್ಯಾದಿಲ್ಲ, ಯಾರು ಸಿಗ್ಲಿಲ್ಲ ನಿಂಗೆ ಬೇರೆದಾರ ಮದುವೆ ಅದಕ್ಕೆ ಸಿಕ್ಲನ?
ನೋಡ್ಬೇ, ನೀ ಅನ್ಕೊಂಡಂಗ ಏನೂ ಇಲ್ಲ, ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಏನಾಕಿಗೆ ದುಡ್ಡಿನ ಪ್ರಾಬ್ಲಮ್ ಇತ್ತು, ಹೆಲ್ಪ್ ಮಾಡೇನಿ ಅಷ್ಟ. ನಾನು ರೊಕ್ಕ ಕೊಟ್ಟಿದ್ದ ಹೌದಲ್ಲ, ಖರೆ ಹೋದ, ಇಲ್ಲ ಅಂತ ಹೇಳಂಗಿಲ್ಲ ನಾನು. ಆದ್ರೆ ಕೆಟ್ಟ ಕೆಟ್ಟ ಮಾತಾಡಿ ಸುಳ್ ಸುಳ್ಳ ಇಲ್ಲದ ಸಂಬಂಧ ಕಟ್ಟಕ್ ಹೋಗ್ಬೇಡ್ರೆ. ನೋಡಿದ್ದೆಲ್ಲ ನಿಜಾನೇ ಇರಂಗಿಲ್ಲ ಜಗತ್ನ್ಯಾಗ. ಸ್ವಲ್ಪ ತಲಿ ಉಪಯೋಗಿಸ್ರಿ ಅದನ್ನ, ಗೊಬ್ಬರ ತಲಿ ಮಾಡ್ಕೋಬೇಡ್ರಿ. ಏನ್ ಕಾಣ್ತೈತಿ ಅದ ಖರೆ.
ಊರ್ ಬಿಟ್ಟು ಊರ್ ಬಂದಕ್ಕಿಗೆ ನಿಂದೇನ್ಲ ರೊಕ್ಕ ಕೊಡೋದಾಕ ಏನ್ ಪರಿಚಯ ನಿನಗ? ಅಷ್ಟಕ್ಕೂ ರೊಕ್ಕ ಯಾಕೆ ಕೊಟ್ಟಕ್ಕಿಗೆ ನೀನು?
ನಾವ ಇಬ್ರು ಒಂದ ಕಾಲೇಜ್ ಹುಬ್ಬಳ್ಳಿಯಾಗಿದ್ದಾಗ, ಗೊತ್ತೈತ್ನ? ನನ್ನ ಕ್ಲಾಸ್ಮೇಟ್ ಆಕಿ. ಆಕಿನೂ ನಮಗ ನೋಟ್ಸ್ ಗೀಟ್ಸಿಗೆ ಹೆಲ್ಪ್ ಮಾಡ್ಯಾಳ. ಏನ ತೊಂದ್ರೆ ಆಗದಾಳ, ಹೊಳ್ಳಿ ಕೊಡ್ತೇನಂದಾಳ, ಅದಕ್ಕೆ ಕೊಟ್ಟೇನಿ. ಸಾಯ್ಬೇಡ ಏನಕ್ಕಿ, ನನ್ನ ರೊಕ್ಕ ತಗೊಂಡು ಓಡಿ ಹೊಂಟಿಲ್ಲ ಎಲ್ಲೂ. ನಮ್ಗೇನ್ ದೇವ್ರ ಏನೂ ಕಡಿಮೆ ಮಾಡಿಲ್ಲ. ಹಂಗ ಸಾಯ್ತಿಯಲ್ ರೊಕ್ಕ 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 ಅಂತ. ಇಷ್ಟೆಲ್ಲ ಇದ್ರೆ ಯಾರು ಹೊತ್ಕೊಂಡು ಹೋಕ್ಕೇವ್ ನಾಳೆ? ಏನ ಕಷ್ಟ ಏನ ಕಷ್ಟ ಐತಿ ಅಂತ ಹೇಳ್ಕೊಂಡ್ಲು ಕೊಟ್ಟೇನಿ, ಕೊಡ್ತೇನಂತ ಹೇಳ್ಯಾಳ ಒಂದ್ ಎರಡು ತಿಂಗಳು ಬಿಟ್ಟ. ಪುರ್ಸತ್ತ ಇಲ್ಲ ನಿಮಗಂತ್ರು, ಸಾಯ್ತಿರ್ ನೋಡು ಒಂದ್ ನಮನಿ.
ನಿನಗೂ ಅಕ್ಕಿಗೂ ಹಂಗಾದ್ರೆ ಏನ ಸಂಬಂಧ ಇಲ್ಲ ಹಂಗಾದ್ರ?
ಇಲ್ಲ ಬೇ, ಮದುವೆ ಆಗಿದ್ದ ಹೆಣ್ಮಗಳಕ್ಕಿ. ಸುಮ್ ಸುಮ್ನ ಒಂದ್ ಹೆಣ್ಮಗಳ ಮೇಲೆ ಅಪವಾದ ಹೊರ್ಸಾಕ್ ಹೋಗ್ಬೇಡ್ರಿ ಹಿಂಗೆಲ್ಲ. ಆಕಿ ಗಂಡಗ್ ಗೊತ್ತಾದ್ರ ತಪ್ಪು ತಿಳ್ಕೊಂತ. ನಾವು ಏನ್ ನನಗೆ ಅರೇದವಲ್ಲ, ಅವನು ನನ್ನ ದೋಸ್ತ, ಆಕಿನೂ ನನ್ ಗೆಳತಿನ. ಸ್ವಲ್ಪ ತಲ್ಯಾಗ ಇಟ್ಕೋರಿ. ಬರೇ ತಪ್ಪು ಕಲ್ಪನೆ, ತಪ್ಪು ಕಲ್ಪನೆ.
ಆತ್ ಹಂಗಾದ್ರ ನಾ ಹೇಳಿದ ಹುಡುಗಿ ಮದ್ವಿ ಮಾಡ್ಕೊಳಕ್ ರೆಡಿ ಆಗ ಹಂಗಾದ್ರ. ಏನಿಲ್ಲಲ್ಲ ಸಂಬಂಧ, ರೆಡಿ ಆಗ ಹಂಗಾದ್ರ ಮದ್ವೆ ಆಗಾಕ.
ಆತ್ ತಗೋ, ಈಗ ಹೋಗುನ್ನ ಹೇಳ. ಹಿಂಗ ಬಂದ್ಬಿಡ್ತಾನೆ ತಾಗ ಸುಮ್ಮನ. ನಡಿ ಹೋಗುನ್ ನಡಿ.
ಅಲ್ಲಿ ಭಟ್ರಿಗೆ ಹೇಳಿಟ್ಟೇನಿ, ಒಂದು ಹುಡುಗಿ ತೋರ್ಸ್ಯಾರ ಅವ್ರು. ನಾಳೆ ರೆಡಿ ಆಗಿ ನೀನು ಎಷ್ಟೊತ್ತಿದ್ರು ಬೆಳಿಗ್ಗೆ ಹೋಗಿ ನೋಡ್ಕೊಂಡ್ ಬರೋಣ. ಇದು ಯಾಕೆ ಹೊಂದಂಗ್ ಕಾಣವಲ್ತ ನನಗೆ. ಅವ್ರ ಇವ್ರು ಬೆಟ್ಟ ಆಗೋದು ನೀನು ನೋಡ್ದಾರ ಮಂದಿ ನೀ ಸರಿ ಇರ್ಬೋದಪ್ಪ, ಮಂದಿ ನೋಡ್ದಾರ ಸುಮ್ಮನೆ ಇರ್ಬೇಕಲ್ಲ. ನೂರ ಎಂಟು ಕತ್ತಿ ಕಟ್ಟತಾರ. ಮೊದ್ಲ ಎಂತ ಮಣ್ತನ್ ನಮ್ದು, ಬೇಕಾಗಿಲ್ಲ ನಮ್ಗೆ ಇವೆಲ್ಲ ಅಪವಾದಗಳು. ನಡಿ ರೆಡಿಯಾಗಿ, ನಾಳೆ ಎಷ್ಟೊತ್ತಿದ್ರು ನೋಡಿ ಮುಂದಿನ ತಿಂಗಳದಾಗ ಮದುವೆ ಮಾಡ್ಬಿಡ್ತೇನೆ ನಡಿನ. ಬೇಡ ಬೇಡ ಇದ್ರ ಅಡಿನ ಬೇಡ ನನಗೆ.
ಆಯ್ತು ತಗೋ, ಎಷ್ಟು ಗಂಟೆ ಟೈಮಿಂಗ್ ಹೇಳಿ ನನಗೆ. ಬೆಳಿಗ್ಗೆ ರೆಡಿಯಾಗಿ ಕುಂದಿರ್ತಾನೆ ಇಲ್ಲೇ ಕುರ್ಚಿ ಮೇಲೆ, ಹೋಗೇ ಬಿಡು ಅತ್ತಾಗ ಆತ.
ಬೆಳಿಗ್ಗೆ ಹತ್ತು ಗಂಟೆಗೆ ರೆಡಿ ಆಗಿರ್.
ಆತ್ ತಗೋ, ನಂದ ಸ್ವಲ್ಪ ಕಂಪ್ಯೂಟರ್ನ್ಯಾಗ ಕೆಲಸ ಐತಿ ಅಲ್ಲೇ, ನಂದು ಕೆಲ್ಸದ ಮೇಲ್ ಅದು ಕಳಿಸ್ಬೇಕು. ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ಕರ್ದು ಕರ್ದು ಜೀವ ತಿನ್ನಾಕೋಬೇಡ. ಹೋಗಿ ಒಂದು ಕಪ್ ಚಾ ಕಾಸ್ಕೊಂಬಂದ್ ಕೊಡು ಹೋಗಿ. ತಲೆನೂ ಯಾತೈತಿ ನಾನು ನಿನ್ ಜೊತೆ ಮಾತಾಡಿ ಮಾತಾಡಿ.
ಹ್ಞೂ ಹೋಗ್ ಮಾಡ್ಕೋಗಿ, ಏನೈತೆ ನೋಡಿ ಮಾಡ್ಕೋ ಹೋಗು, ತರ್ತೇನೆ ಹೋಗು.
ಈಗಿನ ಹುಡುಗರು ಕುಟ್ಟಾಗ ವಿರುದ್ಧ ಕಟ್ಕೊಂಡ್ರೆ ಆಗಂಗಿಲ್ಲ, ಸೂಕ್ಷ್ಮ ಮಾತಾಡೇ ಕೆಲಸ ಮಾಡ್ಬೇಕು ನಾವು. ಇಲ್ಲ ಅಂದ್ರೆ ಇವ್ರ ಕೈ ತಪ್ಪೆ ಹೊಕ್ಕಾರ. ನೀವೇನೇ ಹೇಳಾಕತ್ತಾನ ಬಿಡು, ಏನು ಸಂಬಂಧ ಇಲ್ಲ ಅಂತ ಆದ್ರೂ ಹ, ಹಿಂಗ ಬಿಡಬಾರ್ದು ಇದನ್ನ. ಬಡ ಬಡ ಮದ್ವಿ ಮಾಡಿ ಕೈ ತೊಳ್ಕೊಬೇಕು ನಾ ಮೊದಲು. ಅಮ್ಮ, ಏ ಊರ್ ದರ್ಬೇಶಿ, ಎಷ್ಟು ಗಂಟೆಗೆ ಹೇಳಿದ್ದೆ ನಿನಗೆ? ಎಷ್ಟು ಗಂಟೆಗೆ ಬಂದಿ ನೀನು? ನಿನಗೇನು ಟೈಮು ಏನಿಗೆ ಏನು ಗೊತ್ತಾಯಿಲ್ಲ ಬಿಡ ನಿನಗೆ. ಬಂದಾಗ ಬಾ, ಹೋದಾಗ ಹೋಗ. ನಿಮ್ಮ ಅಪ್ಪನ ಮನಿ ಆಗ್ಬಿಟ್ಟೈತಿದ್ ನಿನಗೆ ಒಂದು ಮಣಿ. ಇಲ್ಲಮ್ಮ, ಸ್ವಲ್ಪ ಲೇಟ್ ಆತಷ್ಟ, ಒಂದು ಹತ್ತು ನಿಮಿಷ ಲೇಟ್ ಆತ. ಹಂಗಾದ್ರೆ ಹತ್ತು ನಿಮಿಷ ಲೇಟಾಗಿ ಹೋಗಿ ಇವತ್ತ ಏನ? ಆಯ್ತಮ್ಮ. ಏ ಸಂಜೆ ಮುಂದೆ ಮಕ ಯಾಕೆ ಹಂಗ ಸಗಣಿ ಕಡಿಗೆ ಗತೆ ಮಾಡಿ ನಕ್ಕೊಂತ ಇರ. ಹೋಗ ಚಾ ಅಂತ ನೋಡೋಂಗ ಅಶೋಕಗ ಮಾಡ್ಕೊಡೋ ಒಂದ್ ಚಲೋತ್ನಾಗ ಹಾಲ್ನ್ಯಾಗ ಮಾಡ, ನೀರ್ ಪಾರ್ ಸೇರ್ಸ್ಬೇಡ. ಚಂದಾಗಿ ಚಾಪಡಿ ಜಾಸ್ತಿ ಹಾಕಿ ಕೇಟಿ ಮಾಡ್ಕೊಡೋಂಗ ತಲೆನೂ ಯಾತೈತಿ ಅಂತ. ಏನ ನಿಮಗ್ ಬೇಡಮ್ಮ ಚಾ? ಯಾಕ ನಮ್ಮ ಮನ್ಸಾಳಲ್ಲನ? ಅವಂಗ ಮಾಡಂದ್ರ ಅವಂಗ ಒಬ್ಬಂಗ ಮಾಡ್ತೀನ? ಹೋಗ ಮಾಡೋಗ, ನನಗೂ ಮಾಡ ನಿನಗೂ ಮಾಡ್ಕೊ ಒಂದಿಟ್ಟು ಅದ್ರಾಗನ ಅವಂಗೂ ಮಾಡ, ಚಲೋತ್ನ್ಯಾಗ ಮಾಡೊಂದಿಟ್ಟ. ಏನ ಯಾಲಕ್ಕಿ ಶುಂಠಿ ಜಜ್ಜಿ ಹಾಕದ್ಕೊಂದಿಟ್ಟ. ಅಮ್ಮ, ನಾ ಮಧ್ಯಾಹ್ನ ಹೇಳಿದ್ರ ಬಗ್ಗೆ ಏನ್ ಮಾಡಿದ್ರಿ ಕೇಳಿದ್ರಿ ಅಣ್ಣಗ? ಹಾ ಕೇಳಿದೆ, ಇಲ್ಲ ಅನ್ನಕತ್ತನವ. ಸುಮ್ಮನೆ ಇದು ಹೊಂದಂಗಿಲ್ಲ, ಅದಕ್ಕೆ ನಾಳೆ ಸುಮ್ಮನೆ ಹೆಣ್ಣು ನೋಡಕ್ ಹೋಗ್ಬಿಡೋಣ ಮಾಡೇನ್ ನಾನು. ನೀನು ಒಂದಿಟ್ಟು ಬೆಳಿಗ್ಗೆ ಜಲ್ದಿ ಬಂದು ಕೆಲಸ ಅದು ಮಾಡ್ಕೋ ಹೋಗ್ತೇವ್ ನಾವು. ಬೆಳಿಗ್ಗೆ ಹತ್ತಂದ್ರೆ ಹೋಗೋರದೇವ್ ನಾವು. ಏನೇ ಸರಿ ಅಮ್ಮ, ಜಲ್ದಿ ಬರ್ತೇನೆ ತಗೋರಿ. ನಾಳೆ ನಂದು ಏನು ಕೆಲಸ ಇಲ್ಲ, ಬೆಳಿಗ್ಗೆನ ಬಂದ್ಬಿಡ್ತೇನೆ ನಾ ಪಟ್ಟನೆ. ಒಂಬತ್ತು ಒಂಬತ್ತುವರೆ ಅಲ್ಲ, ಎಂಟುವರೆಗೆ ಅಂದ್ರೆ ಬಂದೇ ಬಿಡ್ತೇನೆ. ಬೆಳಿಗ್ಗೆ ಒಂದಿಟ್ಟ ಪೂಜೆ ಅದು ಮಾಡ್ಕೋಬೇಕು ನಾನು. ನಸಕ್ನಾಗ ಹೇಳ್ಬೇಕು ಬಡ ಬಡ ಬಾ ನೀನು, ಯಾಕಂದ್ರೆ ನನಗೆ ಹೂ ಬೇಕು, ಎರಡನೇ ಮನ್ಯಾಗ ಸಿಗ್ತಾವು. ಅಲ್ಲಿ ಹೋಗಿ ಮಾರ್ಕೆಟಿಗೆ ನೀವು ಹೂ ತಂದೆ ಅಂದ್ರೆ ನಾ ಬಡ ಬಡ ಪೂಜೆ ಮಾಡ್ಕೊಂತೇನೆ. ನೀನು ಅಷ್ಟೊಳಗೆ ನಾಷ್ಟ ಮಾಡ್ಕೊಂಬಿಡ. ಇದು ನೆನೆ ಹಾಕಿ ನೋಡಿ, ಇಡ್ಲಿಗೆ ನೆನೆ ಹಾಕೇನಿ. ಅದು ಉದ್ದಿನ ಬ್ಯಾಳಿ ರುಬ್ಕೋ, ರುಬ್ಕೊಂಡ ಇಡ್ಲಿ ರವಾಕ ಸೇರಿಸದನ. ಬಾ ನೀರ್ ಕಟ್ ಮಾಡ್ಬೇಡ. ಇಡ್ಲಿ ನೋಡು ಪಿತಿ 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 ಅಂತಾವು ಚಂದಾಗಿ ಗೊತ್ತಲ್ಲ ನಿನಗೆ ನಾ ಹೆಂಗ್ ಮಾಡ್ತೇನೆ ಅಂತ. ಹಂಗೆ ಮಾಡ, ಒಂದ್ ಚಿಟಿಕಿ ಉಪ್ಪು ಒಂದ್ ಚಿಟಿಕಿ ಸೋಡಾ ಒಗದ ಚಮಚಲೆ ಮಿಕ್ಸ್ ಮಾಡ. ನೀನು ಹೊಲಸ್ ಕೈ ಅದ್ರಾಗ ತಿರುಗಾಡಬೇಡ. ಚಮಚಲೆ ಮಿಕ್ಸ್ ಮಾಡಿ ಅದ್ರ ಮೇಲೆ ಕಲ್ಲಿಡ ಗುಣ್ಕಲ್ಲ ಅಂದ್ರೆ ಚಂದಾಗಿ ಉಬ್ಬಿ ಬಂತಂದ್ರೆ ಏನಕ್ಕ ಇಡ್ಲಿ ಮೆತೋಗ ಅಕ್ಕಾವು ಹೂಗತೆ, ಗೊತ್ತಾತ್ನಾ? ಆಮೇಲೆ ಸಾಂಬಾರಿಗೆ ಬ್ಯಾಳಿ ಸಾರ ಮಾಡ. ಈ ಟೊಮೆಟೊ ಗಿಮೆಟೊ ಹೊಂದುದಿಲ್ಲ ನಮಗ, ಚಂದಾಗಿ ಬ್ಯಾಳಿ ಸಾರು ಮಾಡ. ಆಮೇಲೆ ಇದು ಫ್ರಿಜ್ನ್ಯಾಗ ತೆಂಗಿನಕಾಯಿ ಐತ್ ನೋಡು, ತಗೊಂಡು ಒಡೆದ ಎಲ್ಲ ಕಟ್ ಮಾಡಿ ಇಡ, ಒಂದು ಪೀಸ್ ಪೀಸ್ ಮಾಡಿ ಕೊತ್ತಂಬರಿ, ಈ ಮೆಣಸಿನಕಾಯಿ, ಬೆಳ್ಳುಳ್ಳಿ ಎಲ್ಲ ಅದಕ್ಕೆ ಮಿಕ್ಸ್ ಮಾಡಿ ಇಟ್ಬಿಡು ಮೊದ್ಲ ಈಗ ರಾತ್ರಿನ. ಆಮೇಲೆ ಬೆಳಿಗ್ಗೆ ಬಂದು ಪಟ್ಟನ ರುಬ್ಕೊಂಡೆ ಅಂದ್ರೆ ನಾವು ಬಡ ಬಡ ನಾಷ್ಟ ಮಾಡ್ಕೊಂಡು ಹೋಗ್ಬಿಡ್ತೇವೆ ಹೊತ್ತಾಗ. ಚಂದಾಗಿ ಮಾಡೊಂದಿಟ್ಟ. ಏ ನಿತ್ವಾ, ಇನ್ನೂ ಒಂದೆರಡು ಕೆಲಸ ಹೊಂಟಲ್ ಹಂಗ ಹಂದಿಗತೆ ಹೊಳ್ಳಿತ್ತಾಗ. ಹೇಳಮ್ಮ. ಮೊದಲ ಚಾಕಿಡ, ಚಾಕಿಟ್ಟ ಬಾಗಲ್ ಕಸ ಹೊಡಿ, ಬಾಗಲ್ ಕಸ ಹೊಡೆದ ನೀರುಗ್ಗ, ನೀರುಗ್ಗ ದೇವ್ರ ಕೋಣಿ ಮುಂದೆ ಎಲ್ಲ ಮಣಿ ಕಸ ಹೊಡಿ. ಮೊದಲು ದೇವ್ರ ಕೋಣಿ ಅನ್ನತ್ತೆ ನೋಡ, ಸ್ವಚ್ಛ ಓಟು ಮನಿ ಕಸ ಹೊಡಿ. ಇನ್ನೊಮ್ಮೆ ಏನಿರಂಗಿಲ್ಲ ಬಿಡು, ನಮ್ಮ ಮನ್ಯಾಗ ಯಾರ ಮಕ್ಕಳಿಲ್ಲ ಮರಿ ಇಲ್ಲ, ಆಡು ಪಾಡು ಏನ್ ಕೇಳುದಿಲ್ಲ ಅಂದ್ರು ಒಮ್ಮೆ ಕಸ ಹೊಡೆದು ಕಲ್ಲು ಒರೆಸ್ಕೊ ಸಂಜೆ ಮುಂದೆ. ಕಲ್ಲು ಒರೆಸ್ಕೊಂಡೆ ಅಂದ್ರೆ ನಾ ಬಂದ್ ದೀಪ ಹಚ್ತೇನೆ ಈಗ. ಹೋಗ ಪಟ ಪಟ ಮಾಡೋಗ, ಬರೇ ನಿಂತ ನಿಂತ ಟೈಮ್ ಹಾಳು ಮಾಡೋದು ಮಾಡಬೇಡ್ರಿ. ಕೆಲ್ಸಕ್ಕೆ ಹೋದಲ್ಲೇ ನೆಟ್ ಕೆಲಸ ಮಾಡೋದು ಕಲೀರಿ. ನಡಿ, ನಾನು ಬರ್ತೇನೆ ನಡಿ. ಒಳಗೆ ಅಡಿಗೆ ಕೊನೆಯಾಗ ಒಂದಿಟ್ಟು ಬಜಿ ಹಿಟ್ಟು ಕಲಿಸ್ತೇನೆ ನಾನು. ಅವ್ಗ ಬಜಿ ಚಾ ಮಾಡಿಕೊಡು ನೀವತ್ತ. ಭಾಳ ಬೈದೇನ್ ಪಾಪ ನನ್ನ ಮಗಗೆ, ಆಗಲಿಂದನೂ ಬೇಜಾರಾಗೈತೆ ನನ್ನ ಮಗ. ಹೋಗ ನಡಿ, ಹೋಗುನ್ ಬಾ ಒಳಗೆ ಒಂದಿಟ್ಟು, ನಿನಗೂ ನಾನು ಹೆಲ್ಪ್ ಮಾಡ್ತೇನೆ, ಇಬ್ರು ಮಾಡ್ಕೊಳ್ಳೋ ನಡಿ. ಎಲ್ಲಿ ಹೋದ್ರಿ ಇವ್ರು? ನಾನು ರೂಮ್ನಾಗಿಂದನ ಬಂದೆ, ಈಗ ಆ ಕಡೆ ಹಾಲ್ನಾಗಿಂದನ ಬಂದೆ, ಕಪಾಟೆಲ್ಲ ಹುಡುಕಾಕತ್ತಿದ್ದೆ, ಅಲ್ಲೂ ಕಾಣ್ಲಿಲ್ಲ. ಎಲ್ಲಿ ಹೋದ್ರು? ಏಯ್ ಇಲ್ಲೇನ್ ಮಾಡಾಕತ್ತಿ ಬಂದ ಅಡಿಗೆ ಮನ್ಯಾಗ? ಮಾಡಿಟ್ಟಿದ್ದೆ ಹಿಗ್ಗಾಕ್ ಬಂದಿಯೇನ? ಮಾಡ್ಲಂಗ ನಿನಗೆ ಊಟ ಇಲ್ಲ, ನಡಿ ಉಪಾಸ ಬೀಳ್ ನಡಿ. ಇಲ್ಲ, ನಾ ಊಟ ಮಾಡಕ್ ಬಂದಿಲ್ಲ. ಅಲ್ಲಿ ಕಪಾಟ್ನ್ಯಾಗ ಹಿತ್ತಲಾಗ ನಾನು ಹಳೆ ನೋಟ್ಸಿದ್ವು ಅಲ್ರಿ, ಅವು ಎಲ್ಲಿ ಇಟ್ಟಿರ ಅಂತ ಹೇಳಿ ಕೇಳಕ್ ಬಂದೆ ನಾನು. ನಿನ್ನ ನೋಟ್ಸ್ ನೀರೊಲಿಗೆ ಹಾಕಿ ಯಾವ್ದೋ ಶತಮಾನ ಆತ, ಹೋಗ ಶಾಣೆ ಅದಿ, ಮುದುಕಿ ಆಗೋ ಮಟ ಇಡ್ಲೇನ ಅವ್ನ ಹಂಗ? ಹೋಗ್ ಹೋಗ. ಅವನ್ಯಾಕೆ ಹಾಕಿದ್ರಿ ಪಾಪ, ಯಾರಿಗಾರ ಕೊಟ್ಟಿದ್ರೆ ಹೆಲ್ಪ್ ಹಾಕಿದ್ದಿಲ್ಲ. ಏನ್ ಬಂತ ಸುಟ್ರ? ಥು, ಏಯ್, ನನ್ನ ಮನಿಯ ನನಗೇನ್ ಬೇಕಾದ್ ಮಾಡೇನ್ ನೋಡ. ನಿನ್ ಬೇಕಾದ್ರೆ ಹೊಸ ಮನಿ ಕಟ್ಟಿಸ್ಕೋ, ಒಂದು ಕಪಾಟ್ ಇಟ್ಕೋ. ನೋಡ್ಸಲ್ಲ ಹಳೆ ಶತಮಾನದ ಎಲ್ಲ ತುರುಕೋದಾಗ ನಮ್ ಕಪಾಟ್ ಅದ. ನನಗೆ ಬೇಡಾಗಿದ್ದು ಸುಟ್ಟೆ ನೋಡ. ನಿಂದೇನ ನಡೀಲಿಂದ ಊಟ ಮಾಡ್ಬೇಕು ಕಡಿನ. ಊರ್ ಬಿಡಾಡಿ ನೋಟ್ ಸೇವೆ ಮಾಡ್ಕೊಂಡು ಹಿಗ್ಗಾಕೊಂಡಾಳಿ ಮಾಡಿಟ್ಟಿದ್ದು. ನಾ ಬಿಟ್ಟೆನ ಗೊತ್ತಿತ್ಲಿ ನನಗೆ, ಅದಕ್ಕೆ ಎಲ್ಲ ಮೊದಲ ಮುಚ್ಚಿಟ್ಟು ಹೋಗಿದ್ದೆ ನಾನು. ಪ್ರಿಯಾ, ಚಾ ಕುಡ್ದಿ? ಹಾ ಕುಡ್ದೆ, ಚಲೋ ಇತ್ತು. ಅಲ್ಲೇ ಕಪ್ಪು ಟೇಬಲ್ ಮೇಲೆ ಇಟ್ಟೇನಿ, ಒಳಗಿಡ್ಬೇಕೇನ ಹೇಳಿ ಇಡ್ತೇನೆ. ಹೆಚ್ಚೆ ಹಂಗಲ್ಲ, ಚಾ ಕುಡ್ತೀನಿ ಅಂತ ಕೇಳಿದೆ. ಇರ್ಲಿ ಬಿಡ, ನಾ ತೊಗೊಂಡು ಹೋಗ್ತೀನಿ, ಅದೇನಿಲ್ಲ. ಆಮೇಲೆ ಸಾರಿ ವಾ, ಪ್ಲೀಸ್ ತಪ್ಪಿಕೊಳಕ್ ಹೋಗ್ಬೇಡ. ಆ, ನಮ್ಮ ಅತ್ತಿಯಾರು ನೋಟ್ಸಿನ ಎಲ್ಲೇ ಮ್ಯಾಲೆ ಇಟ್ಟಾರಂತ, ಅದು ಇನ್ನೊಮ್ಮೆ ಕಿತ್ತು ನೋಡ್ತೇನೆ. ಇಲ್ಲಾಂದ್ರೆ ನನಗೆ ಗೊತ್ತಿರೋರು ಒಬ್ರು ಅದಾರ ತಡಿ, ಅವ್ರ ಕಡೆ ಹಳೆ ನೋಟ್ಸ್ ಅದಾವು, ಕೇಳಿ ನಿಮ್ಮ ಮನೆಗೆ ಬಂದು ನಾನೇ ಕೊಡ್ತೀನಿ. ಇರ್ಲಿ ಬಿಡ, ನಡಿತೈತಿ. ಇನ್ನೂ ಬೇರೆಯವ್ರು ಅದಾರಲ್ಲ, ಕೇಳ್ತೇನೆ, ಹಂಗೇನಿಲ್ಲ. ನೋಡ, ನಿನ್ನ ಕಡೆ ಇದ್ರೆ ವ್ಯವಸ್ಥೆ ಮಾಡ, ಇಲ್ಲಾಂದ್ರೆ ಬೇರೆಯವ್ರು ಕೇಳ್ತೇನೆ. ನೀನು ಯಾವುದಕ್ಕೂ ನಂಗೆ ನೀ ಕಾಲ್ ಮಾಡಿ ಹೇಳ್ಬಿಡ, ಏನು ಸಿಕ್ಕರೆ ಹೇಳ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ, ಅಂದ್ರೆ ನಾ ಬೇರೆಯವ್ರು ಕೇಳ್ತೇನೆ. ಓಕೆ, ನಾ ಇನ್ನು ಬರ್ತೇನೆ. ಹಂಗೇನ್ರ ಇದ್ರೆ ನಂಗೆ ನೀ ಕಾಲ್ ಮಾಡು, ಆಯ್ತಾ? ಬಾಯ್. ನಡಿ ಬಿಡ್ತೇನೆ ನಡಿ, ಬಾಗಿಲ್ ಮಟ್ಟ ಬರ್ತೇನೆ ನಡಿ ನಾನು. ಏ ಬೇಡ ಬೇಡ, ಮತ್ತೆ ಸುಮ್ಮನೆ ನಿಮ್ಮ ಅತ್ತಿ ನೋಡಿದ್ರೆ ಅದಕ್ಕೂ ಒಂದು ದೊಡ್ಡ ರಂಪಾಟ ಮಾಡ್ತಾರೆ. ಏನು ಬೇಡ, ಇರಲಿ ತಗೋ, ನಾ ಹೋಗ್ತೇನೆ ತಗೋ. ಏನು ಬಾಕ್ಲ ಅನ್ನಕ್ಕೆ ಏನು ಐವತ್ತು ಕಿಲೋಮೀಟ್ರ್ ಐತೆ, ಹೋಗ್ತೇನೆ. ಹಾಂ, ನೀ ಕುತ್ಕೋ, ರೆಸ್ಟ್ ಮಾಡು. ಹಾಂ ಸರಿ ತಗೋ, ಓಕೆ, ಮತ್ತೆ ಬಾಯ್ ಏನ, ಬಾಯ್. ಇವರೆಲ್ಲ ಹೋಗ್ಯಾರ, ಎಲ್ಲೂ ಕಾಣತಿಲ್ಲಲ್ಲ, ಎಲ್ಲಿ ಹೋಗಿರ್ಬೋದು? ಇರಲಿ, ಬಂದ್ಮೇಲೆ ಕೇಳ್ತೇನೆ. ಪ್ರಿಯಾ, ನಿಂತ್ಕೋಬೇ, ಹೊಂಟಲ್ಲ? ಹೇಳ್ರಿ ಆಂಟಿ. ಈಕೇನ್ಪ ಇಷ್ಟು ಚಲೋ ಮಾತಾಡತ್ತಾಳ ನನ್ನ ಜೊತೆ, ಏನು ಕಾದೈತೋ ಏನೋ. ಏನಿಲ್ಲ, ನೀ ರೂಮ್ನ್ಯಾಗ ಕುಂತು ನಿನಗೆ ಗೆಳತಿಗೆ ಶಾಪ ಹಾಕತ್ತಿದ್ದಲ್ಲ, ಅವಾಗ ನಾ ಎಲ್ಲ ಕೇಳಿಸ್ಕೊಂಡೆ. ಹೆದರ್ಕೋಬೇಡ, ನಾ ಏನಕ್ಕೆ ಹೇಳಂಗಿಲ್ಲ. ಅದು ಆ, ಮ್, ಆ, ಏ ಹುಚ್ಚ ಹುಡುಗಿ, ಅಷ್ಟೇ ಯಾಕೆ ಹೆದರಾಕತ್ತಿ? ಹೆದರ್ ಲೆಕ್ಕವಾಗಿ ಹೊಡೆದಿತ್ತು, ನಾ ಏನ್ ಅನ್ನಂಗಿಲ್ಲ, ಹೆದರ್ಬೇಡ ಬಿಡು. ಆಂಟಿ, ಅದು ಸಾರಿ, ನಾನು ಹಂಗ ಸ್ವಲ್ಪ ಆಕಿ ಮೇಲೆ ಬೇಜಾರಿತ್ತು, ಅದಕ್ಕೆ ಬಯಾತಿದ್ದೆ ಅಷ್ಟ. ಬೈ ಬೈ ಬೈಯೋದಲ್ಲ, ಆಕಿನ ಚಪ್ ಚಪ್ಲಿಲೆ ಹೊಡಿ, ನನಗೇನು ಬೇಜಾರಿಲ್ಲ. ಹಂಗಾದ್ರೆ ಇದ್ರ ಬಗ್ಗೆ ನೀವು ಆಕಿಗೆ ಹೇಳಂಗಿಲ್ಲ? ನಾ ಯಾಕೆ ಹೇಳ ಹುಚ್ಚ ಹುಡುಗಿ, ನೀನು ನಮ್ಮ ಪಾರ್ಟಿನ, ಆಕಿನ ಕಂಡ್ರೆ ನನಗೂ ಆಗಲ್ಲ ನಿನಗೂ ಆಗಲ್ಲ, ಹಂಗಾದ್ರೆ ನಾವಿಬ್ರು ಒಂದೇ ಹೌದಿಲ್ಲ? Thank you aunty. ಬರೇ thank you ಅಂದ್ರೆ ನಡೆಯಂಗಿಲ್ಲ, ಆಕಿನ ಈ ಮನಿ ಬಿಟ್ಟು ಓಡಿಸುವಂತದ್ದೇನ್ರ ಪ್ಲಾನ್ ಹೇಳ. ಏನ ನೀ ಏನ್ರ ಆಕಿ ನೀ ಮನಿ ಬಿಟ್ಟು ಓಡಿಸಿದಿ, ನೆಕ್ಸ್ಟ್ ನೀನ ನನ್ನ ಮನಿ ಸಸಿ. ನಿಜವಾಗ್ಲೂ ನನ್ನ ಸಸಿ ಮಾಡ್ಕೊಂತೀರಾ ನೀವು? ಈ ರೂಮ್ನಾಗ ಹೇಳೋದೆಲ್ಲ ಕೇಳಿಸ್ಕೊಂಡೆ ತಗೋ. ಏನ ನೀ ಏನ್ ತಲೆ ಕೆಡ್ಸ್ಕೊಬೇಡ, ಆಕಿನ ಮೊದಲು ಇಲ್ಲಿಂದ ಹೆಂಗೆ ಎತ್ತಂಗಡಿ ಮಾಡೋದು ಅಷ್ಟೇ ಯೋಚನೆ ಮಾಡಿ ನೀನು. ನಂಗೆ ಈಗ ಖುಷಿ ಆಗತೈತೆ aunty, thank you thank you. ಒಂದು ಮಾಸ್ಟರ್ ಪ್ಲಾನ್ ಐತಿ, ಅದ್ರ ಪ್ರಕಾರ ನಾವು ಮಾಡಿದ್ವಿ ಅಂದ್ರೆ ಆದಷ್ಟು ಜಲ್ದಿ ಆಕಿ ಮನೆಯಿಂದ ಗೇಟ್ ಪಾಸ್ ತೊಗೊಂಡ ತೊಗೊಂತಾಳೆ. ಆದ್ರೆ ಈ ವಿಷಯ ಗುಟ್ಟಾಗಿರ್ಬೇಕು, ನೀ ಹಂಗ ಎಲ್ಲಾರ ಕಡೆ ಬಾಯಿ ಬಿಟ್ಕೊಂಡು ಅಡ್ಡಾಡಕ್ ಹೋಗ್ಬೇಡ. ಈಗ ಮಾತಾಡಿ ನನಗೆ ಕೇಳ್ದಂಗ ಇನ್ನೊಬ್ಬರ ಕಿವಿಗೆ ಬಿದ್ರೆ ನೋಡ್ ಮತ್ತೆ ವಜ್ಜಕತಿ. ಇಲ್ಲ ಆಂಟಿ, ಯಾರ ಮುಂದನೂ ಬಿಟ್ಕೊಡಂಗಿಲ್ಲ, ಈ ಗುಟ್ಟ ನನ್ನೊಳಗೆ ಇರ್ತೈತಿ. ಸರಿ, ನೀ ಈಗ ಹೋಗಿರ, ಮತ್ತಕ್ಕಿ ನನ್ನ ಜೊತೆ ಮಾತಾಡೋದು ನೋಡಿದ್ರೆ ಆಕಿಗೆ ಡೌಟ್ ಬರ್ತೈತಿ. ಹೋಗಿ ನೀನ, ನಾನು ನಿನಗೆ ಬೇರೆ ಕಡೆ ಬಂದು ಬೆಟ್ಟಕನಿ, ಆ ಪ್ಲಾನ್ ಏನಂತ ನನಗೆ ಹೇಳು, ಹಂಗ ಮಾಡೋಣ.
ಓಕೆ ಆಂಟಿ, ನಾ ಏನು ಬರ್ತೇನೆ. ಹೇ, ಇದರ ಕೆಸಬಾಯಿ ನನ್ನ ಸಸಿ ಅಕ್ಕತ್ತಂತಿದ್ರ ಕೈಕಾಲನ್ನು ಹತ್ತಿ ಕಟ್ಟಿಗೆ ಆಗ್ಯಾವು, ಹಳ್ಳನು ಮ್ಯಾರಿ ಕೋಲಾಗ್ಯಾವು, ಸಸಿ ಅಕ್ಕತ್ತಂತಿದ್ರ ಸಸಿ ಮಸಡಿ ನೋಡ್ರಿ ಇದ್ರದ್ದು. ಕೆಲಸ ಆಗೋ ಮಟ್ಟ ಇದನ್ನ ಬಳಸ್ಕೊಂಡು ಆಮೇಲೆ ಮಳೆಗಾಲದಾಗ ಕೋರಿ ಒಳ ಚಿಮ್ತಾರಲ್ಲ, ಹಂಗೆ ಚಿಮ್ಮಿ ಹೋಗಿತೇನೆ ಇದನ್ನ ಹೊರಗೆ ಅಷ್ಟೇ. ಒಟ್ಟು ಯಾರು ಸಿಗ್ತಾರ ಸಿಗ್ಲಿ ನನಗೆ, ಈಕಿನ ಮಾತ್ರ ನಾ ಈ ಮನೆಯಿಂದ ಹೊರಗೆ ಹಾಕಿದಾಗ ನಂಗೆ ಸಮಾಧಾನ. ಎಲ್ಲಾರ ಕಡೆಯಿಂದ ಐಡಿಯಾ ಬಳಸ್ಕೊಂಡು ಈಕಿನ ಮೊದಲು ಇಲ್ಲಿಂದ ಒದ್ದು ಹೊರಗೆ ಹಾಕಿದಾಗ ಸಮಾಧಾನ ನನಗೆ. ಓಹೋ ಮಹಾರಾಜರ, ಈಗ ಬಂದ್ರೇನ? ಬರ್ರಿ ಬರ್ರಿ, ಊಟ ರೆಡಿ ಆಯ್ತು, ಊಟ ಮಾಡಿ ನಡ್ರಿ.
ನಂದು ಊಟ ಆಗಿತ್ತು ತಗೋ, ನಾ ಹೊರಗೆ ಮಾಡಿ ಬಂದೇನು ತಗೋರ್ವ. ನೀವು ಮಾಡಿರಲ್ಲ ಅಡಿಗೆ, ಊಟ ಮಾಡಿ ಆರಾಮ್ ಮಕ್ಕೋ ಹೋಗ್ರಿ.
ಈಗ ಬಂದಾಳಕಿ, ಈಗ ಮನೆ ಮುಟ್ಟ್ಯಾಳ ಗೊತ್ತ ನಿನಗೆ?
ಏಪಾ ತಾಯಿ, ಈಗ ಇನ್ನೂ ದನೆ ಒಳಗೂ ಹೆಜ್ಜೆ ಇಟ್ಟಿಲ್ಲ, ಮತ್ತೆ ನನಗೆ ಪಿರಿ ಪಿರಿ ಶುರು ಮಾಡಬೇಡ. ಯಾವಾಗಾರ ಬರುವಲ್ಲಕ್ಕ ಯಾವಾಗಾರ ಹೋಗುವಲ್ಲಕ್ಕ ನನಗೆ ಏನು ಹೇಳಕ್ಕೆ ಹೋಗ್ಬೇಡ. ನಿನಗೆ ಏನು ಅನಿಸ್ತೈತೆ ಮಾಡ್ಕೋ ಹೋಗು, ನನ್ನ ತಲೆ ತಿನ್ಬೇಡವ ಯವ್ವ, ನಿನ್ನ ಕಾಲಿಗೆ ಬೀಳ್ತೇನೆ ಬೇಕಂದ್ರೆ.
ಆಕಿ ಬಗ್ಗೆ ಏನ್ರ ಹೇಳಕ್ ಹೋದ್ರು ಏನೂ ತಗೊಳಂಗಿಲ್ಲ. ಇರ್ಲಿ ಇರ್ಲಿ, ಇದಕ್ಕೆಲ್ಲ ನಾನು ವ್ಯವಸ್ಥೆ ಮಾಡ್ತೇನೆ ಒಂದು.